Renukaswamy ಹತ್ಯೆ ಪ್ರಕರಣದ ಮೂವರು ಆರೋಪಿಗಳಿಗೆ ಜಾಮೀನು ಸಿಗ್ತಿದ್ದಂತೆಯೇ darshan ಕೊಂಚ ನಿರಾಳವಾದಂತೆ ಕಾಣಿಸುತ್ತೆ. ತಮ್ಮ ವೈಯಕ್ತಿಕ ಜಾಮೀನು ಅರ್ಜಿಯ ವಿಚಾರಣೆ ಮುಂದೂಡಿದ್ರು darshan ನಿರಾಳರಾಗೋಕೆ ಕಾರಣ ಜಾಮೀನು ದಾರಿ ಸಲೀಸಾಯ್ತು ಅಂತ. ದರ್ಶನ್ಗಿಂತ ಮುಂಚೆಯೇ pavithra gowda ಜಾಮೀನು ಅರ್ಜಿ ಸಲ್ಲಿಸಿದ್ರು. ಆದ್ರೂ ಈವರೆಗೂ ಆಕೆಗೆ ಜಾಮೀನು ಮಂಜೂರಾಗಿಲ್ಲ. ಆದ್ರೂ darshan ಆಶಾಭಾವ ಹೊಂದಿರೋಕೆ ಕಾರಣ ಜಾಮೀನಿನಲ್ಲಿ ಉಲ್ಲೇಖವಾಗಿರೋ ಅಂಶಗಳು. ಮೂವರು ಆರೋಪಿಗಳಿಗೆ ಜಾಮೀನು ಕೊಡುವಾಗ ಕೋರ್ಟ್ ಹೇಳಿದ್ದೇನು? ಆ ಅಂಶಗಳೇ ದರ್ಶನ್ರನ್ನ ಕಾಪಾಡುತ್ತಾ? darshan ಪರ ವಕೀಲರು ಏನಂತ ವಾದ ಮಂಡಿಸಲಿದ್ದಾರೆ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ.
ಮೂವರು ಹೊರಬಂದರು, ನನ್ನ ನಂಬರ್ ಯಾವಾಗ? darshan ಮೊಗದಲ್ಲಿ ಆಶಾಭಾವ, ಜೊತೆಗೆ ಆವೇಗ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಜೈಲು ಸೇರಿ ನೂರು ದಿನಗಳು ಸಮೀಪಿಸ್ತಾ ಇವೆ. ಬಂಧನವಾಗಿ ನೂರು ದಿನಗಳು ದಾಟಿವೆ. ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ ಮೂರು ವಾರಗಳು ಕಳೆದಿವೆ. ಈ ಸಮಯದಲ್ಲಿ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಇನ್ನೂ ಹಲವು ದಿನಗಳ ಕಾಲ ಜಾಮೀನು ಸಿಗಲ್ಲ ಅಂತ ಟೆನ್ಷನ್ ಮಾಡಿಕೊಂಡಿದ್ದ ಆರೋಪಿಗಳಿಗೆ ಮೂವರಿಗೆ ಸಿಕ್ಕಿರುವ ಜಾಮೀನು ಹೊಸ ದಾರಿಯನ್ನೇ ಮಾಡಿಕೊಟ್ಟಂತಾಗಿದೆ. ಹಾಗಾಗಿ ತಮ್ಮ ತಮ್ಮ ಕೇಸ್ಗಳಲ್ಲೂ ತಮಗೆ ಜಾಮೀನು ಸಿಗಬಹುದು ಅಂತ ಜೈಲಿನಲ್ಲೇ ಬಕಪಕ್ಷಿಯಂತೆ ಕಾಯ್ತಾ ಇದ್ದಾರೆ ಇತರೆ ಆರೋಪಿಗಳು. ಈಗಾಗಲೇ ಜಾಮೀನು ಅರ್ಜಿ ಸಲ್ಲಿಸಿರುವ pavithra gowda ಅರ್ಜಿ ವಿಚಾರಣೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನಡೆದರೆ, darshan ಅರ್ಜಿ ವಿಚಾರಣೆ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ನಿಗದಿಯಾಗಿದೆ. ಈ ಇಬ್ಬರು ತಮಗೂ ಜಾಮೀನು ಸಿಗಬಹುದು ಅನ್ನೋ ಆಶಾಭಾವ ಹೊಂದಿದ್ದಾರೆ. ಎ ಫಿಫ್ಟೀನ್ ಆರೋಪಿ Karthik, A sixteen Keshavamurthy, A seventeen ಆಗಿರುವ ನಿಖಿಲ್ಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಇವರ ಮೇಲಿರುವ ಪ್ರಕರಣಗಳು ಜಾಮೀನಿಗೆ ಅರ್ಹವಾಗಿವೆ ಅಂತ ಆರೋಪಿ ಪರ ವಕೀಲರು ವಾದ ಮಾಡಿದರು. ಈ ವಾದವನ್ನು ಪುರಸ್ಕರಿಸಿರುವ ಮಾನ್ಯ ನ್ಯಾಯಾಲಯ ಮೂವರಿಗೆ ಜಾಮೀನು ನೀಡಿದೆ. ಅಷ್ಟರ ಮಟ್ಟಿಗೆ ಈ ಪ್ರಕರಣದ ಆರೋಪಿಗಳು ನಿಟ್ಟುಸಿರು ಬಿಡುವಂತಾಗಿದೆ. ಜಾಮೀನು ಸಿಕ್ಕವರು ನೇರವಾಗಿ ಕೊಲೆಯಲ್ಲಿ ಭಾಗಿಯಾದವರಲ್ಲ. ರೇಣುಕಾಸ್ವಾಮಿಗೆ ಚಿತ್ರಹಿಂಸೆಯನ್ನೂ ಕೊಟ್ಟಿಲ್ಲ. ಕಿಡ್ನಾಪ್ನಲ್ಲಂತೂ ಭಾಗಿಯಾಗಿಯೇ ಇಲ್ಲ. ಇವರೆಲ್ಲ ಹಣಕ್ಕಾಗಿ ಶವ ಸಾಗಿಸಲು ಒಪ್ಪಿಕೊಂಡಿದ್ದ ಆರೋಪಿಗಳು, ಸಾಕ್ಷ್ಯನಾಶ ಆರೋಪದಲ್ಲಿ ಸೆರೆಯಾಗಿದ್ದವರು. ಇದೆಲ್ಲವನ್ನ ಗಮನಿಸಿಯೇ ನ್ಯಾಯಾಲಯ ಇವರಿಗೆ ಜಾಮೀನು ಮಂಜೂರು ಮಾಡಿದೆ. ಆದರೆ darshan ಮತ್ತು ಪವಿತ್ರ ಮೇಲಿರುವ ಆರೋಪಗಳು ಗಂಭೀರವಾಗಿದೆ. ಜೊತೆಗೆ ಎ ಒನ್ ಮತ್ತು ಎ ಟು ಆರೋಪಿಗಳು ಇವರಾಗಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಸೇರಿದಂತೆ ಇತರೆ ಆರೋಪಿಗಳ ಮೇಲೆ ಒಟ್ಟು ಹತ್ತು ಸೆಕ್ಷನ್ ಸರಿಯಲ್ಲಿ ಕೇಸು ದಾಖಲಾಗಿದೆ. ಅದರಲ್ಲೂ darshan ಮತ್ತು pavithra gowda ಮೇಲೆ ಗಂಭೀರ ಆರೋಪಗಳನ್ನೇ ಮಾಡಲಾಗಿದೆ. ಕೊಲೆ, ಒಂದು ಉದ್ದೇಶ ಈಡೇರಿಕೆಗಾಗಿ ಹಲವು ವ್ಯಕ್ತಿಗಳು ಸೇರಿ ಮಾಡಿದ ಅಪರಾಧ, ಕ್ರಿಮಿನಲ್ ಪಿತೂರಿ, ಹಲ್ಲೆ, ಕಾನೂನು ಬಾಹಿರ ಸಭೆ, ಕಿಡ್ನ್ಯಾಪ್, ಸಾಕ್ಷ್ಯನಾಶದಂತಹ ಪ್ರಕರಣಗಳು ದಾಖಲಾಗಿವೆ. ಈ ಪ್ರಕರಣಗಳಲ್ಲಿ ಯಾರೇ ದೋಷಿ ಅಂತ ಸಾಬೀತಾದರೂ ಕನಿಷ್ಠ ಎರಡು ವರ್ಷಗಳ ಶಿಕ್ಷೆ ಇದೆ. ಕೆಲ ಸೆಕ್ಷನ್ಗಳಲ್ಲಿ ಮರಣದಂಡನೆ ಕೂಡ ಆಗಬಹುದು. ಇಂತಹ ಗಂಭೀರ ಆರೋಪಗಳನ್ನು darshan ಮತ್ತು pavithra gowda ಎದುರಿಸ್ತಾ ಇದ್ದಾರೆ. ಈಗ ಪ್ರಕರಣದಲ್ಲಿ ತಾವು ಭಾಗಿಯಾಗಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಈ ಇಬ್ಬರು ಸಾಕಷ್ಟು ಫೈಟ್ ಮಾಡಬೇಕಾಗಿದೆ. ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳು ಕಲೆಕ್ಟ್ ಆಗಿರೋದ್ರಿಂದ ಕಾನೂನು ಹೋರಾಟ ಬಿಗಿಯಾಗಂತೂ ಇರುತ್ತೆ. ನನ್ನ ಸಾಗಲಿದೆಯಾ ಜಾಮೀನು ಕನಸು? ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ಮೂವರಿಗೆ ಜಾಮೀನು. darshan ಸೇರಿದಂತೆ ಹದಿನೈದು ಆರೋಪಿಗಳು ನಿಟ್ಟುಸಿರು. ಮೂವರಿಗೆ ಜಾಮೀನು, ಉಳಿದವರಿಗೆ ಯಾವಾಗ? ಇದೇ ವಾರ darshan ಮತ್ತು ಪವಿತ್ರ ಅರ್ಜಿ ವಿಚಾರಣೆ. ಮೊದಲು ಜಾಮೀನು ಸಿಗೋದು ಪವಿತ್ರಾಗ ಅಥವಾ ದರ್ಶನ್ಗ? ವಕೀಲರ ಜೊತೆ darshan ಸುದೀರ್ಘ ಚರ್ಚೆ. ಪತ್ನಿ ಜೊತೆ darshan ಮಾತು, ಧೈರ್ಯ ತುಂಬಿರೋ ವಿಜಯಲಕ್ಷ್ಮಿ. ದರ್ಶನ್ಗೆ ಇದ್ದೇ ಇದೆ ಜಾಮೀನು ಸವಾಲು. ಯಾವ ಅಂಶಗಳ ಮೇಲೆ ದರ್ಶನ್ಗೆ ಜಾಮೀನು? ಎ ಟು ಆರೋಪಿಗೆ ಅಷ್ಟು ಬೇಗ ಜಾಮೀನು ಸಾಧ್ಯನಾ? ಎ ಟೆನ್ ನಂತರದ ಆರೋಪಿಗಳಿಗೆ ಬೇಗ ಜಾಮೀನು ಸಿಗುತ್ತೆ ಅಂತ ಈ ಹಿಂದೆಯೇ ಕಾನೂನು ಪಂಡಿತರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಆದರೆ ಎ ಒನ್ನಿಂದ ಎ ಟೆನ್ ವರೆಗಿನ ಆರೋಪಿಗಳ ಮೇಲೆ ಬಲವಾದ ಸೆಕ್ಷನ್ಸ್ಗಳನ್ನು ಹಾಕಲಾಗಿದೆ. ಹಾಗಾಗಿ ಅವರಿಗೆ ಜಾಮೀನು ಅಷ್ಟು ಸುಲಭಕ್ಕೆ ದೊರೆಯೋದಿಲ್ಲ. ಸಿಕ್ಕರೂ ಬೇಗ ಅಂತೂ ಜಾಮೀನು ಸಿಗೋದು ಡೌಟು ಎಂಬುದಾಗಿಯೂ ಹೇಳಿದರು. ಕಾನೂನು ತಜ್ಞರ ಅಭಿಪ್ರಾಯ ನಿಜವಾಗಿದೆ. ಎ ಫಿಫ್ಟೀನ್, ಎ ಸಿಕ್ಸ್ಟೀನ್ ಮತ್ತು ಎ ಸೆವೆಂಟೀನ್ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಉಳಿದ ಆರೋಪಿಗಳು ಕೋರ್ಟ್ನಲ್ಲಿ ಫೈಟ್ ಮಾಡಲೇಬೇಕಾಗಿದೆ. ಏನೇ ಫೈಟ್ ಮಾಡಿದ್ರೂ ಅಷ್ಟು ಸುಲಭಕ್ಕೆ ಮತ್ತು ದಿಢೀರಂತ ಜಾಮೀನು ಸಿಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಟೆನ್ಷನ್ ಅಂತೂ ಆರೋಪಿಗಳಿಗೆ ಇದ್ದೇ ಇದೆ. ಈ ಟೆನ್ಷನ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪದೇ ಪದೇ ಜಾಮೀನು ವಿಷಯ ಚರ್ಚೆ ಮಾಡ್ತಾ ಇದ್ದಾರಂತೆ darshan.
Darshan Ballari jail ಸೇರಿದ ನಂತರ ಐದನೇ ಬಾರಿ ಪತಿಯನ್ನ ಭೇಟಿ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಜಾಮೀನು ಅರ್ಜಿ ಮುಂದೂಡಿಕೆ ಆಗ್ತಾ ಇದ್ದಂತೆ ಪತಿಯನ್ನ ಭೇಟಿ ಮಾಡಿರುವ ವಿಜಯಲಕ್ಷ್ಮಿ ಮುಂದಿನ ಹೋರಾಟದ ಬಗ್ಗೆ ಮಾತನಾಡಿದಾರಂತೆ. ಜಾಮೀನು ಸಿಕ್ಕೇ ಸಿಗುತ್ತೆ ಅನ್ನೋ ಧೈರ್ಯವನ್ನು ತುಂಬಿದ್ದಾರಂತೆ. ನುರಿತ ವಕೀಲರೇ ಕೇಸ್ ನಡೆಸ್ತಾ ಇರೋದ್ರಿಂದ ಜಾಮೀನು ಸಿಗೋದಕ್ಕೆ ಯಾವುದಾದ್ರೂ ಒಂದು ಮಾರ್ಗವನ್ನು ಕಂಡು ಹಿಡಿತಾರೆ ಎಂಬ ವಿಶ್ವಾಸದ ಮಾತುಗಳನ್ನು ಆಡಿದ್ದಾರಂತೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಜಾಮೀನು ಅರ್ಜಿಯ ವಿಚಾರಣೆ ನಡೆಯೋದ್ರಿಂದ ಮತ್ತೆ ವಕೀಲರನ್ನ darshan ಭೇಟಿಯಾಗಿ ಮಾತನಾಡಿದ್ದಾರೆ. ವಕೀಲರು ಕೂಡ ದರ್ಶನ್ಗೆ ಸಮಾಧಾನ ಹೇಳಿದ್ದಾರೆ. ಕಾನೂನು ಹೋರಾಟ ಹೇಗಿರುತ್ತೆ ಅನ್ನೋ ವಿವರಣೆಯನ್ನ ಕೊಟ್ಟಿದ್ದಾರಂತೆ. ಸದ್ಯ ಮೂವರಿಗೆ ಬೇಲ್ ಸಿಕ್ಕಿರೋದ್ರಿಂದ ಮುಂದಿನ ಹಂತದಲ್ಲಿ ಒಬ್ಬೊಬ್ಬರಿಗೆ ಜಾಮೀನು ಸಿಗುತ್ತೆ ಅನ್ನೋ ಮಾತುಗಳನ್ನು ಹೇಳಿದಾರಂತೆ. ರೇಣುಕಾಸ್ವಾಮಿ ಕಿಡ್ನಾಪ್ಗೂ ದರ್ಶನ್ಗೂ ಸಂಬಂಧವೇ ಇಲ್ಲ ಅಂತ darshan ಪರ ವಕೀಲರು ವಾದ ಮಾಡಲಿದ್ದಾರಂತೆ. ರೇಣುಕಾಸ್ವಾಮಿ ಹತ್ಯೆಯಾದಾಗ ಆ ಸ್ಥಳದಲ್ಲಿ darshan ಇರಲಿಲ್ಲ ಅನ್ನೋ ವಾದವನ್ನು ಕೋರ್ಟ್ ಮುಂದೆ ಇಡಲಿದ್ದಾರಂತೆ darshan ಪರ ವಕೀಲರು. ಈ ಹತ್ಯೆಗೂ ದರ್ಶನ್ಗೂ ಇರೋ ಸಂಬಂಧ ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಡಲಿದ್ದಾರಂತೆ. ಈ ಪ್ರಮುಖ ಅಂಶಗಳನ್ನು ಇಟ್ಕೊಂಡೇ ಬಿಗ್ ಫೈಟ್ ಮಾಡಲಿದ್ದಾರಂತೆ. ಹಾಗಂತ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಎಲ್ಲವೂ ಮುಗಿದುಬಿಟ್ಟು ದರ್ಶನ್ಗೆ ಜಾಮೀನು ಸಿಗುತ್ತೆ ಅಂತ ಹೇಳೋದು ಕಷ್ಟ. ಜಾಮೀನು ಅರ್ಜಿ ಸಲ್ಲಿಕೆಯಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಿದೆ ನ್ಯಾಯಾಲಯ. ಜಾಮೀನು ಅರ್ಜಿ ಹಾಕಿದ್ದಕ್ಕೆ ಎಸ್ಪಿಪಿ ಆಕ್ಷೇಪಣೆ ಸಲ್ಲಿಸ್ತಾರೆ. ಆಕ್ಷೇಪಣೆ ಸಲ್ಲಿಸಿದ ನಂತರ ವಾದ ಪ್ರತಿವಾದಗಳು ನಡೆಯುತ್ತೆ. ಅಲ್ಲಿಂದ ನಿಜವಾದ ಫೈಟ್ ಶುರುವಾಗಲಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಬೃಹತ್ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋದ್ರಿಂದ ಚಾರ್ಜ್ ಶೀಟ್ ಓದಲು ಮತ್ತು ಆಕ್ಷೇಪಣೆ ಸಲ್ಲಿಸಲು ಎಸ್ಪಿಪಿ ಕಾಲಾವಕಾಶ ಕೇಳಬಹುದು. ಒಂದು ವೇಳೆ ಕೋರ್ಟ್ನಿಂದ ಅವಕಾಶ ನೀಡಿದರೆ ಮತ್ತೆ ಜಾಮೀನು ಅರ್ಜಿಯ ವಿಚಾರಣೆ ಮುಂದಕ್ಕೂ ಹೋಗಬಹುದು. darshan ಪ್ರಭಾವಿ ವ್ಯಕ್ತಿ, ಅಸಂಖ್ಯಾತ ಅಭಿಮಾನಿಗಳನ್ನು ಹೊಂದಿರುವ ನಟ. ಜಾಮೀನು ಸಿಕ್ಕರೆ ಪ್ರಭಾವ ಬಳಸಿ ಸಾಕ್ಷಿಗಳನ್ನು ನಾಶ ಮಾಡಬಹುದು ಅಂತ ಎಸ್ಪಿಪಿ ಬಲವಾಗಿ ಪ್ರತಿಪಾದಿಸಿದರೆ ಆಗಲೂ ಜಾಮೀನು ಸಿಗಲು darshan ಕಷ್ಟಪಡಬೇಕಾಗತ್ತೆ. ಜೊತೆಗೆ ಜೈಲಿನಲ್ಲಿ ಇದ್ಕೊಂಡು darshan ಕೆಲವು ತಪ್ಪುಗಳನ್ನು ಮಾಡಿದ್ದಾರೆ. ರೌಡಿ ಶೀಟರ್ ಜೊತೆ ಸ್ನೇಹ ಬೆಳೆಸಿದ್ದಾರೆ. ಜೈಲಿನಲ್ಲಿ ಇದ್ಕೊಂಡೇ ರೌಡಿ ಶೀಟರ್ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಾರೆ. ಸಾಕ್ಷಿಗಳಿಗೆ ಬೆದರಿಕೆ ಹಾಕಿದ್ದಾರೆ ಅನ್ನೋ ಆರೋಪ ಕೂಡ ಅವರ ಮೇಲೆ ಇದೆ. ಇದನ್ನ ನ್ಯಾಯಾಲಯ ಗಂಭೀರವಾಗಿ ತೆಗೆದುಕೊಂಡ್ರೆ ಜಾಮೀನು ಕನಸಾಗಬಹುದು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ತನಿಖೆ ಅದ್ಭುತವಾಗಿ ನಡೆದಿದೆ ಅನ್ನೋ ಪ್ರಶಂಸೆ ವ್ಯಕ್ತವಾಗಿದೆ. ಈವರೆಗೂ ಈ ರೀತಿಯ ತನಿಖೆಯನ್ನ ನೋಡಿರಲೇ ಇಲ್ಲ ಅಂತ ಅನೇಕರು ಮಾತನಾಡಿದ್ದಾರೆ. ಇನ್ನೂರು ಸಾಕ್ಷ್ಯಗಳು, ಪ್ರತ್ಯಕ್ಷ ಸಾಕ್ಷಿಗಳು ಮತ್ತು ಅನೇಕ ರಿಪೋರ್ಟ್ಗಳನ್ನು ಕಲೆ ಹಾಕಿದ್ದಾರೆ. ಆರೋಪಿಗಳು ಅಷ್ಟು ಸುಲಭಕ್ಕೆ ತಪ್ಪಿಸಿಕೊಳ್ಳದಂತೆ ಚಾರ್ಜ್ ಶೀಟ್ ರೆಡಿ ಮಾಡಿದ್ದಾರಂತೆ. ಹಾಗಾಗಿ darshan and gang ಬಚಾವಾಗೋದು ಅಷ್ಟು ಸುಲಭ ಅಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. darshan ಅವರನ್ನ ಎ ಟು ಆರೋಪಿ ಮಾಡಿರೋದ್ರಿಂದ ಅದನ್ನ ಪ್ರೂವ್ ಮಾಡೋದಕ್ಕೆ ತನಿಖಾಧಿಕಾರಿಗಳು ಖಂಡಿತ ಸಾಕ್ಷ್ಯಗಳನ್ನ ಕಲೆ ಹಾಕಿರ್ತಾರೆ ಅನ್ನೋದು ಅಪರಾಧ ಶಾಸ್ತ್ರದ ಬೇಸಿಕ್ ಪಾಠ. ಸದ್ಯಕ್ಕೆ ಎಲ್ಲರ ಚಿತ್ತ ಸೆಪ್ಟೆಂಬರ್ ಇಪ್ಪತ್ತೇಳರತ್ತ ಇದೆ. ಅಂದು ಏನೆಲ್ಲ ಬೆಳವಣಿಗೆ ಆಗಲಿದೆ ಅನ್ನೋ ಕುತೂಹಲವಂತೂ ಇದ್ದೇ ಇದೆ. Sharanu Hulluru, entertainment bureau, Public T V.